ನಾಡಿನ ಸಂಸ್ಥೆಗೆ ಜನತೆಗೆ ಶರಣು ಶರಣಾರ್ಥಿಗಳು ಈ ಮಾಧ್ಯಮದ ಮುಖಾಂತರವಾಗಿ ತಿಳಿಪಡಿಸುವುದೇನೆಂದರೆ ಎಲ್ಲ ಮಾಧ್ಯಮ ಮಿತ್ರದ ವರ್ಗದವರಿಗೂ ಕೂಡ ಶರಣಾರ್ಥಿಗಳು ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಶ್ರೀಮಾತಾ ಸಂಭ್ರಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಉತ್ಸವದ ಫಲಕಗಳನ್ನು ಬಿಡುಗಡೆ ಮಾಡುವಂಥ ಸಂದರ್ಭ ಬರುವಂಥ ಏಪ್ರಿಲು ಹನ್ನೆರಡು ಹದಿಮೂರು ಹದಿನಾಲ್ಕು ಮೂರು ದಿನಗಳ ಪರ್ಯಂತ ನಡೆಯುವಂಥ ಶ್ರೀಮಾತಾ ಸಂಭ್ರಮದ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಬರುವಂಥ ಹನ್ನೆರಡನೇ ತಾರೀಕು ಅಂದರೆ ಏಪ್ರಿಲ್ ಹನ್ನೆರಡು ಶುಕ್ರವಾರದಿಂದ ಬೆಳಗ್ಗೆ ಅಮ್ಮನವರಿಗೆ ವಿಶೇಷವಾಗಿರುವಂಥ ಹೋಮ ಹವನ ಅಲಂಕಾರ ಪೂಜೆಗಳು ನೆರವೇರ್ತಕ್ಕಂಥದ್ದು ಜಗದ್ಗುರು ಪಂಚಾಚಾರ್ಯರ ಧ್ವಜಾರೋಹಣವನ್ನು ಒಂಬತ್ತು ಗಂಟೆಗೆ ದೊಡವಾಡದ ಪರಮ ಪೂಜ್ಯರಂದ ನೆರವೇರಿಸ್ತಕ್ಕಂಥದ್ದಾಗಿರ್ತದೆ ಪ್ರತಿ ವರ್ಷನೂ ಕೂಡ ಕೊಡಮಾಡ್ತಕ್ಕಂಥ ಶಾಂಭವಿ ಶ್ರೀ ಪ್ರಶಸ್ತಿಯನ್ನು ಕೂಡ ನೆರವೇರಿಸ್ತಕ್ಕಂಥದ್ದು ಹನ್ನೆರಡನೇ ತಾರೀಕು ಸಂಜೆ ಐದು ಗಂಟೆಗೆ ನಮ್ಮ ಭಾಗದ ನಡೆದಾಡುವ ದೇವರಾಗಿರ್ತಕ್ಕಂಥ ಇಂಚಲದ ಶಿವಾನಂದ ಭಾರತಿ ಅಪ್ಪಾಜಿಯವರ ಭವ್ಯ ಉತ್ಸವ ಮೆರವಣಿಗೆ ನೂರು ಒಂದು ಜನ ಕುಂಭಮೇಳಗಳ ಮೆರವಣಿಗೆ ಸುಮಾರು ಹದಿನಾಲ್ಕು ಕಲಾ ತಂಡಗಳ ಮುಖಾಂತರವಾಗಿ ಬೈಲೊಂಗಲ ಎ ಪಿ ಎಂ ಸಿ ಗಣಪತಿ ಗುಡಿಯಿಂದ ಮಾತಾ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನದವರೆಗೆ ಸಾರೋಟ ಉತ್ಸವವನ್ನು ಮಾಡ್ತಕ್ಕಂಥದ್ದು ಅದೇ ದಿನ ಸಂಜೆ ಏಳು ಗಂಟೆಗೆ ಧರ್ಮಸಭೆ ಹಾಗೂ ಶಾಂಭವಿಶ್ರೀ ಪ್ರಶಸ್ತಿಯನ್ನು ಎರಡು ಸಾವಿರದ ಇಪ್ಪತ್ತರ ಶಾಂಭಶ್ರೀ ಪ್ರಶಸ್ತಿಯನ್ನು ಖ್ಯಾತ ಚಲನಚಿತ್ರ ನಟರಾಗಿರ್ತಕ್ಕಂಥ ಶರಣ್ ಅವರಿಗೆ ಶಾಂಬುಶ್ರೀ ಪ್ರಶಸ್ತಿಯನ್ನು ಕೊಡಮಾಡ್ತಕ್ಕಂಥದ್ದು ಹಾಗೂ ಜಿ ಟಿ ವಿಯ ಅನೇಕ ಕಲಾವಿದರು ಕೂಡ ಈ ಕಾರ್ಯಕ್ರಮಕ್ಕೆ ಬರಮಾಡ್ತಕ್ಕಂಥದ್ದು ನಮ್ಮ ಉತ್ತರ ಕರ್ನಾಟಕದ ಜಾನಪದ ಕಲಾವಿದರಾಗಿರ್ತಕ್ಕಂಥ ಮಾಳು ನಿಪ್ನಾಳು ಬಿಗ್ ಬಾಸ್ ಖ್ಯಾತಿಯ ಸಂತೋಷ್ ಅವರು ಅದರ ಜೊತೆಗೆ ಇನ್ನೂ ಅನೇಕ ಕಲಾವಿದರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥದ್ದು ರಾಷ್ಟ್ರ ಮತ್ತು ದೇಶದ ಬಗ್ಗೆ ದಿಕ್ಸೂಚಿಯ ಭಾಷಣವನ್ನು ಆತ್ಮೀಯ ಸಹೋದರಿಯಾಗಿರ್ತಕ್ಕಂಥ ಕುಮಾರಿ ಹಾರಿಕಾ ಮಂಜುನಾಥ್ ಅವರಿಂದ ರಾಷ್ಟ್ರದ ಕುರಿತು ಧರ್ಮೋಪದೇಶ ಭಾಷಣವನ್ನು ಮಾಡ್ತಕ್ಕಂಥದ್ದು ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರು ಶನಿವಾರ ದಿನ ಬೆಳಗ್ಗೆ ಅಮ್ಮನವರಿಗೆ ಯಾಗಾದಿಗಳು ನಡೀತಕ್ಕಂಥದ್ದು ದುರ್ಗಾ ಸಪ್ತಸತಿ ಪಾರಾಯಣ ನಾಗಾರಾಧನೆ ಪೂಜೆ ಅನುಷ್ಠಾನಗಳು ಕೂಡ ಬೆಳಗಿನ ಸಮಯದಲ್ಲಿ ಪ್ರಾರಂಭ ಆಗ್ತದೆ ಸಾಯಂಕಾಲದಿಂದ ವಿಶೇಷವಾಗಿ ಮಾಜಿ ಸೈನಿಕ ದಂಪತಿಗಳಿಗೆ ಸುಮಾರು ಐದು ನೂರ ಒಂದು ಮಾಜಿ ಸೈನಿಕ ದಂಪತಿಗಳಿಗೆ ಸತ್ಕಾರ ಸಮಾರಂಭ ಮತ್ತು ವೀರ ನಾರಿಯರಿಗೂ ಕೂಡ ಸತ್ಕಾರ ಸಮಾರಂಭಗಳನ್ನು ನಡೆಯಿರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೊಂದರ ಶಾಂಭುವಿಸ್ರೀ ಪ್ರಶಸ್ತಿಯನ್ನು ಖ್ಯಾತ ಚಲನಚಿತ್ರ ನಟಿಯಾಗಿರ್ತಕ್ಕಂಥ ಮಾಲಾಶ್ರೀ ಅವರಿಗೆ ಶಾಂಭುಶ್ರೀ ಪ್ರಶಸ್ತಿಯನ್ನು ಕೊಡು ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಆಗಮಿಸ್ತಕ್ಕಂಥ ಬಿಗ್ ಬಾಸ್ ಖ್ಯಾತಿಯ ವರ್ತುರ್ ಸಂತೋಷ್ ಅವರು ಅದರ ಜೊತೆಗೆ ನಮ್ಮ ಉತ್ತರ ಕರ್ನಾಟಕದ ಅನೇಕ ಕಲಾವಿದರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಕ್ಕ ಬರ್ತಕ್ಕಂಥವ್ರು ಆಗ್ತಾರೆ ವಿಶೇಷ ಆಮಂತ್ರಿತರಾಗಿ ಎಲ್ಲ ಕನ್ನಡ ಶಾಲೆಗಳಿಗೆ ಹೋಗಿ ತನ್ನ ಹಣದಿಂದ ಆ ಕನ್ನಡ ಶಾಲೆಗಳಿಗೆ ಬಣ್ಣವನ್ನು ಹಚ್ಚುವುದರ ಮುಖಾಂತರವಾಗಿ ಈ ನಾಡಿಗೆ ಪರಿಚಯವನ್ನು ಹೊಂದಿರತಕ್ಕಂಥ ನಮ್ಮ ಆತ್ಮೀಯ ಸಹೋದರಿಯಾಗಿರುವಂಥ ಅನು ಅವರು ಶ್ರೀ ಗುರುರಕ್ಷೆಯನ್ನು ತೆಗೆದುಕೊಳ್ಳಿಕ್ಕೆ ಬರ್ತಕ್ಕಂಥವರಾಗಿದ್ದಾರೆ ಅದರ ಜೊತೆಗೆ ಮತ್ತೆ ಜಿ ಟಿ ವಿಯ ಅನೇಕ ಕಲಾವಿದರು ಕೂಡ ಸಾಂಸ್ಕೃತಿಕ ಸೌರಭ ಕಾರ್ಯಕ್ರಮವನ್ನು ನೆರವೇರಿಸ್ತಕ್ಕಂಥವ್ರು ಆಗ್ತಾರೆ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಂದರೆ ಭಾನುವಾರ ಬೆಳಗ್ಗೆ ಅಮ್ಮನವ್ರಿಗೆ ಲಲಿತ ಸಹಸ್ರ ಪಾರಾಯಣ ನಡೀತಕ್ಕಂಥದ್ದು ಪ್ರತ್ಯಂಗಿರ ಮಹಾಚಂಡಿಯಾಗವನ್ನು ವಿದ್ವಾನ್ ಶಾಸ್ತ್ರಿಗಳವರಾಗಿರ್ಬೋದು ಶರಣಯ್ಯ ಶಾಸ್ತ್ರಿಗಳವರ ಮುಖಾಂತರವಾಗಿ ನುರಿತ ಶಾಸ್ತ್ರಜ್ಞರಿಂದ ಹೋಮ ಹವನಾದಿಗಳು ಬೆಳಗಿನ ಒಂದು ಸಮಯದಲ್ಲಿ ನೆರವೇರ್ತಕ್ಕಂಥದ್ದು ಸಾಯಂಕಾಲದಲ್ಲಿ ವಿಶೇಷವಾಗಿರುವಂಥ ಧರ್ಮಸಭೆ ಹಾಗೂ ಶಾಂಭವಿಶ್ರೀ ಅವಾರ್ಡ್ಸ್ ಈ ವಿನೂತನ ಕಾರ್ಯಕ್ರಮಕ್ಕೆ ಉತ್ತರ ಕರ್ನಾಟಕದ ಪ್ರತಿಭೆಗಳನ್ನು ಸುಮಾರು ಐದಾರು ತಿಂಗಳಿಂದಲೂ ಕೂಡ ಹುಡುಕಿ ನಮ್ಮ ಭಾಗದ ಜನರಿಗೆ ಸಂಗೀತದ ಉತ್ಸವವನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಶಾಂಬಶ್ರೀ ಅವಾರ್ಡ್ಸನ್ನು ಆ ಒಂದು ಸಂದರ್ಭದಲ್ಲಿ ಇಟ್ಟಿರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ನಾಲ್ಕರ ಶಾಂಬಶ್ರೀ ಪ್ರಶಸ್ತಿಯನ್ನು ಖ್ಯಾತ ಸಂಗೀತ ನಿರ್ದೇಶಕ ಹಾಗೂ ಮಾಂತ್ರಿಕ ಸಂಗೀತ ಮಾಂತ್ರಿಕ ಎಂದೇ ಬಿರುದನ್ನು ಪಡೆದಿರುವಂಥ ರಾಜೇಶ್ ಕೃಷ್ಣನ್ ಸರ್ ಅವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶಾಂಭಶ್ರೀ ಪ್ರಶಸ್ತಿಯನ್ನು ಕೊಡ್ಮಾಡ್ತಕ್ಕಂಥದ್ದು ಅದರಲ್ಲಿ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಪ್ರತಿಭೆಗಳಿಗೆ ಗ್ರ್ಯಾಂಡ್ ಫಿನಾಲೆ ಅಂದರೆ ಸಂಗೀತ ಉತ್ಸವದ ಸೀಸನ್ ತ್ರೀದ ಮೂರರ ಗ್ರ್ಯಾಂಡ್ ಫಿನಾಲೆಯನ್ನು ಅವತ್ತು ವಿಜೃಂಭಣೆಯಿಂದ ಮಾಡ್ತಕ್ಕಂಥದ್ದು ಇಲ್ಲೂ ಕೂಡ ಅನೇಕ ಸರಿಗಮಪ ಕಲಾವಿದರು ಹಾಗೂ ಹಾಸ್ಯ ಕಲಾವಿದರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ನಮ್ಮ ಭಾಗದ ಎಲ್ಲ ಜನರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ ಅಮ್ಮನ ಜಾತ್ರೆಗೆ ತಾವೆಲ್ಲರೂ ಕೂಡ ಬಂದು ತಾಯಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಕೃಪಾ ಆಶೀರ್ವಾದವನ್ನು ತೆಗೆದುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು ಈ ಕಾರ್ಯಕ್ರಮದಲ್ಲಿ ಅನೇಕ ಮಠಾಧೀಶರು ಜಗದ್ಗುರು ಮಹಾಸನ್ನಿಧಿಯವರು ರಾಜಕಾರಣಿಗಳು ಸಾಹಿತಿಗಳು ಕಲಾವಿದರು ಎಲ್ಲರೂ ಕೂಡ ಆಗಮಿಸ್ತಕ್ಕಂಥವರಿದ್ದಾರೆ ಈ ಕಾರ್ಯಕ್ರಮಕ್ಕೆ ತಾವು ಬನ್ನಿ ತಮ್ಮ ಕುಟುಂಬ ವರ್ಗದವರನ್ನು ಕೂಡ ಕರೆತಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ನನ್ನ ಈ ಒಂದು ಎಲ್ಲ ಮಾಧ್ಯಮ ಮಿತ್ರರ ಮುಖಾಂತರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ ಸರ್ವೇ ಜನ ಸುಖಿನೋಬುವಂತು